ಅಕ್ಕೋರಿ ಮಾವಿನ ಹಣ್ಣ್ರಿ, ಮಾವಿನ ಹಣ್ಣು ಬಂದಾವ್ರಿ, ಸೀಕಣಿ ಹಣ್ಣ್ರಿ. ಐವತ್ ರೂಪಾಯಿ ಡಜನ್ ರೀ ಅಕ್ಕ. ಏ ನೀ ಏನ್ ಹಣ್ಣು ತಿಂದೆ ಯವ್ವ? ಮೂವತ್ತು ರೂಪಾಯಿ ಡಜನ್ ಹಣ್ಣು ಕೇಳ್ತಾಳ ಹೆಣ್ಮಗಳು. ಅಕ್ಕೋರಿ ಮಾವಿನ ಹಣ್ಣ್ರಿ, ಸೀಕಣಿ ಹಣ್ಣು ಬಂದಾವ್ರಿ ಅಕ್ಕ, ಸೀಕಣಿ ಹಣ್ಣ್ರಿ. ಇಬ್ಬರು ಬಿಕ್ಕೊಂಡ್ ಬೀಳಿ ಯಾವ ಇಲ್ಲ ಮನ್ಯಾಗ. ಮಾವಿನ ಹಣ್ಣ್ರಿ ಅಕ್ಕ, ಸೀಕಣಿ ಹಣ್ಣು ಬಂದಾವ್ರಿ.
ಅಂತದ ಇಳ್ತಾರ ಇಳ್ಸು.
ಈಗ ರೀ
ಅವು
ಇವು ದೊಡ್ಡ ಅದಾವ್ರಿ ಅಕ್ಕ. ಈಗ ರೀ
ಏನಪ್ಪ ಇವು ಕಾಯಿ ನಿಂಬಿಕಾಯಿ ಆಗ್ಯಾವ, ಸೀಕಣಿ ಹಣ್ಣು ಅಂತ ಹೇಳ್ತೀಯಲ್ಲ,
ಅದ್ರೊಳಗ ಗೊಪ್ಪನ ಇಲ್ರಿ ಅಕ್ಕ, ನೋಡಕ್ ಹಂಗ ಕಾಂತಾರ ಹಣ್ಣು ಬಾಳ ರುಚಿ ಅದಾವ್ರಿ ಅವು.
ಏನ್ ಗೊಪ್ಪಿಲ್ದ ಹಣ್ಣು ಇರ್ತಾವ ಏನ?
ಇರ್ತಾವ್ರಿ ಸುಮ್ಮ ಇಟ್ಟಿಟ್ ಅದಾವ್ರಿ ತಾಳ್ಳಗ್ರಿ.
ನೀನು ಬಾರಿ ಹೊಂಟಲ್ಲ, ಹೆಂಗಿವು?
ಐವತ್ತು ರೂಪಾಯಿ ಡಜನ್ ರೀ ಅವು, ನೂರು ರೂಪಾಯಿ ಡಜನ್ ರೀ.
ಇವು ನೂರ ಇವು?
ಹ್ಞೂ ರೀ.
ಈ ಕಸು ಕಾಯಿ ಕಂಡಂಗ ಕಾಣತ್ತ, ಕಲರ್ ಇಲ್ಲ ಏನಿಲ್ಲ. ಎಂತ ಮಾವಿನಕಾಯಿ ತಂದಿ?
ಏ ಕಲರ್ ಇರ್ಲಿಕ್ಕೆ ಹಣ್ಣು ಮನಗಂಡ ಐತ್ರಿ ಅಕ್ಕ ಅದು. ಒಂದ ಹಣ್ಣು ಹಿಂಡಿದ್ರ ಅಂದ್ರೆ ಸೀಕಣಿ ಆಕೈತ್ರಿ.
ಯಾರ್ ಗಿಡದು? ನಿಮ್ ಗಿಡದು ಏನ ಕೊಂಡ್ಕೊಂಬಂದ್ಯಾ?
ಕೊಂಡ್ಕೊಂದಿಲ್ರಿ, ಗಿಡದಿವೆ ರೀ, ನಮ್ ಗಿಡದು ರೀ.
ನಿಮ್ ಗಿಡದು? ಮನ್ಯಾಗ ಹಣ್ಣು ಹಾಕಿ ಏನ ಎಣ್ಣೆ ಗಿಣ್ಣೆ ಪುಡಿ ಹೊಡ್ದ್ಯಾ?
ಮನ್ಯಾಗ ಪುಡಿ ಹೊಡೆದ್ರ ಅಕ್ಕ ಅವು ಕಲರ್ ಬರ್ತಾವ್ರಿ. ನಾವು ಹುಲ್ನ್ಯಾಗ ಇಟ್ಟೇವಲ್ರಿ, ಕಲರ್ ಬಂದಿಲ್ರಿ.
ಹೌದಾ?
ಹ್ಞೂ ರೀ, ಮನಿ ಗಿಡ ರೀ ಅವು.
ಇವೇನ್ ಇವ ಈ ಚಿತ್ರಾಗ ಸೀಕಣಿ ಹಣ್ಣು ಅಂತಿದ್, ನಿಂಬಿಕಾಯಿಗ ಇವು ಏಂತ ರುಚಿ ಅದಾವ ನೀನ?
ಹಣ್ಣು ರುಚಿ ಅದಾವ್ರಿ. ತಿಂದೆಲ್ಲ ನೋಡ್ತಿದ್ರಿ, ಆದ್ರ ತುಟ್ಟಿ ಅದಾವ್ರಿ. ಮತ್ತ ಒಂದ್ ಹಣ್ಣು ಲುಕ್ಸಾನ್ ಹಾಕದ್ರಿ.
ಹ್ಮ್, ಬ್ಯಾಡಪ್ಪ, ತಿನ್ನೋದು ಬೇಡ, ತಿನ್ನೋದು ಬೇಡ. ಮತ್ತೊಂದ್ ಹಣ್ಣು ಲುಕ್ಸಾನ್ ಹಾಕ ನಿನಗ.
ಅದಕ್ಕೆ ರೀ ಅಕ್ಕೋರ ಹಂಗ ತಗೋರಿ.
ಹಾ, ಹಂಗ ತಗೋತೀವಿ, ಹಿಂಗ ನೋಡೋಣ, ಹಿಂಗ ಕಸುಗಾಯಿನೇ ನೀನು ಬೇಸಿ ಇದ್ದಂಗ ಅದಿಯಲ್ಲ.
ಹಂಗ ಮಾತಾಡ್ತಾಳ.
ಏನ ಏನಪ್ಪ ಅಪ್ಪ ಏನಂತ ಈಕಿ?
ಇವು ಹಣ್ಣ ತಿಂದ್ರಿ ಅಂದ್ರಿ ಕುಂಡಿ ಕಡಿತ ಅಂತ ಹೇಳ್ತಾಳ್ರಿ ಹಿಂಗ.
ಅದ ಆ ಕುಂಡಿ ಕಡಿತದ ಹಣ್ತೇಂದ್ರ ಏನಾರ ಪರ್ಸೆಂಟ್ ಮಾರಾಕ್ನೆ ಹಂಗದ ಏನೋ ಕುಂಡಿ ಕಡೆ ಹಂಗ.
ಅಟ್ ರುಚಿ ಅದ,
ನೀನೇ ತಿನ್ನು ಮನ್ಯಾಗ, ಅಲ್ಲ ನೀನೇ ಮನ್ಯಾಗ ಕುತ್ಕೊಂಡ್ ತಿನ್ನು, ಕುಂಡಿ ಕಡಿತದ ಅಲ್ಲೇ ಕುಂದ್ರು.
ಅಟ್ ರುಚಿ ಅದಾವ್ರಿ ಅಕ್ಕ ಅವು.
ಹಾ, ಬಾರಿ ಇದ್ದಂಗ ಅಂದ್ರ ಇಬ್ರು ಅವನ ನೀನು ಮಾವಿನಕಾಯಿ ಮಾರಾರು. ನೀ ಕುಂಡಿ ಕಡಿತದತ್ತಿದೀವಿ, ಬಾರಿ ಅದಾರ ಸಿಕ್ನೇನ ಅಂತ ಅವ ಅಂತಾನ.
ನೀವೇನ್ ಹೆಚ್ಚಿ ಮಾತಾಡ ತಗೋತೀರಿ ತಗೋರಿ, ಮತ್ ಮುಂದ್ ಹೋಗಿ ಗಿರೇಕ್ ಹೊಕ್ಕ ನಮ್ಮ.
ಏನ್ ಮುಂದಕ್ಕೆ ನನ್ನಂಗ ಗಿರಾಕಿ ಯಾರು ಮಾಡ್ತಾರ? ಮುಂದೆ ಯಾರು ಕೊಡ್ತೀವಿ ಕುರ್ನ ಕುರ್ನ?
ಏ ಊರಾಗ ಮಂದಿಲ್ಲ, ನೀನ ತಗೋತೀನಿ ಇಟ್ಟು ರೀ.
ಹಾ, ಈ ಮಾವಿನಕಾಯಿ ಮಸಳಿ ನೋಡಿದ್ರೆ ಯಾರು ತಗೊಳಂಗಿಲ್ಲ.
ಚಲೋ ದೇವ, ಏನ್ ಕಂಡಪಟ್ಟ ಕಿಮ್ಮತ್ ಹಚ್ಚೇನ, ಐವತ್ತು ರೂಪಾಯಿ ಡಜನ್ ಹಚ್ಚೇವಿ.
ಹಾ, ನೀ ಬೇಸಿದ್ದಂಗದಿ.
ಹ್ಮ್ ಆರ್ಸೋರಿ.
ಏನ್ ಆರ್ಸ್ಕೋತಿ ಇಂಥವೆಲ್ಲ ಹಣ್ಣ ಆರ್ಸ್ಕೋದ ಇವನ?
ನೀವು ತಗೋತೀರೇನ್ರಿ ಅಕ್ಕ?
ಏನಪ್ಪ ಹೆಂಗ್ ಡಜನ್?
ಅದೇ ರೀ, ಇವು ನೂರು ರೂಪಾಯಿ ರೀ, ಐವತ್ತು ರೂಪಾಯಿ ಡಜನ್ ರೀ.
ಇವು ನೂರ, ಇವು ಐವತ್ತ?
ನೂರು ರೂಪಾಯಿ ರೀ ಇವು, ಐವತ್ತು ರೂಪಾಯಿ ರೀ. ಇವು ತಿನ್ನಾಕ ಬಾರಿ ರುಚಿ ಆಕಾರಿ. ಇವು ಸೀಕಣಿ ಹಿಂಡಾಕ ಮನಾಕ ನೋಡ್ರಿ ಅಕ್ಕಾರ. ಒಂದ ಹಣ್ಣು ಹಿಂಡಿದ್ರ ಸೀಕಣಿ ಆಕೈತ್ರಿ. ಸೀಕಣಿ ಹ್ಯಾಂಗ್ರಿ ತಿಂದ್ರಿ ಅಂದ್ರ ಉಚ್ಕೋತ ಅಡ್ಯಾಡ್ಬೇಕು ನಾಲ್ಕು ದಿನ ಹಂಗ ಅಕ್ಕಾವ್ರಿ.
ಹೋದ ಅಡ್ಡಾಡಕ ತಂದಿ ಏನೇನು ಗಿರಾರಿ?
ಅಲ್ರಿ ಹೇಳಿದೇನ್ರಿ ಅಕ್ಕಾರ.
ಐ ಹಿಂಗೆ ರುಚಿಗಾಡಿ.
ಇದು
ಹಂಗ್ಯಾಂಗತ್ತ ಮಾವಿನಕಾಯಿ
ಬಾರ.
ಬರ್ರಿ ಅಕ್ಕೋರ, ಬರ್ರಿ ಇಲ್ಲಿ ಕುಂದ್ರಿ ಬರ್ರಿ.
ಬಾ.
ಏನ ಬರೇ ಮ್ಯಾಗಿನ.
ಈಗ ಇಬ್ಬರನ್ನ ಹಣ್ಣು ತಿಂದ್ರ ಕುಂಡಿ ಕಡಿತದತ್ತ ಇಕ್ಕಿ ಅಂತಾಳ.
ಹಾ ಹಾ
ಇವ ನೋಡಿದ್ರ ಹಣ್ಣು ತಿಂದ್ರ ಉತ್ಕೋತ ಅಡ್ಡಾಡ್ತೀರಿ ಅಂತ ಇವ ಅಂತಾನ. ಏನ್ ಹೇತ್ಕೋತ ಅಡ್ಡಾಡದ್ ಬೇಕೇನ ಕುಂಡಿ ಕಡಿದ ಬೇಕ ನೋಡ,
ಅಯ್ಯ ಮಾವು
ಅಲ್ಲಣ್ಣ.
ಯಾವ ಬೇಕಿ?
ಏನ ನೀನ ಕುಂಡಿ ಕಡಿಯವು ಹೇತ್ ಗೊತ್ತ ಅಡ್ಡಾಡು ಇವೇನ್ ಬರೇ ಕೊಳ್ತಿದ್ವ ಇಟ್ಟಾರ ಇವ.
ಹ್ಮ್
ಇಲ್ರಿ ಅಕ್ಕ, ಅವು ಕ್ಯಾರ್ ಸುಡಿದಿರ್ತಾವ್ರಿ ಹರಿಯಾಗ್ರಿ, ಆ
ಒಂದು
ಅಗ
ಕ್ಯಾರ್ ರೀ.
ಹಾ
ಇವು ಇಪ್ಪತ್ತೈದು ಮಾಡು, ಇವು ಐವತ್ತು ಮಾಡು.
ಏವು
ಇವು ಮೂವತ್ ಮಾಡು,
ಹಾ ಯಾ
ಏ ನೀ ಹಂಗೆ ಕೊಟ್ರೆ ಯಾರು ತಗೋದಲ್ಲ.
ಇವು ಇಪ್ಪತ್ತೈದ್ ಮಾಡು.
ಇಪ್ಪತ್ತೈದ್ ಅಂದ್ರ ಬೇಕಿ,
ಹಾ
ಹ್ಮ್
ಇಪ್ಪತ್ತರಂಗ್ ಮಾಡಿ ಕೊಡು.
ಇಪ್ಪತ್
ಹಾ ಈಕಿ ನೋಡಿಕಿ ಕುಂಡಿ ಕಡಿತಾವತ್ತ ತಿಂದ್ರ.
ನಿಮ್ಮ ಕಡ್ದಾವನ ಕುಂಡಿ?
ಐವತ್ತು ರೂಪಾಯಿ ರೀ ಅಕ್ಕ, ಇವು ಐವತ್ತು ರೂಪಾಯಿ ರೀ, ಅವು ಒಂದ್ ನೂರು ರೂಪಾಯಿ ರೀ. ಅವ್ರ ತಳ ಕೊಡಲ್ರಿ. ಹೆಂಗ್ ಮಾಡ್ತೀರಿ?
ಬೇಡ, ರಗಡ ಮಂದಿ ಬರ್ತಾರ, ಮತ್ತೇನ್ ಮಾಡುದು?
ಆ ಇವನ್ನ ಮೂವತ್ ಮಾಡ್ರಿ.
ಹ್ಮ್
ಬರಲ್ರಿ ಅಕ್ಕ, ದೊಡ್ಡ ಕಾಯಿ ಅದಾವ್ರಿ.
ಅಲ್ಲ ನನಗ ಇಬ್ರೇ ನೋಡಿ ಬರೇ ಕೊಳ್ತಿದ್ವ ಅದ ನನಗ ಇನ್ನ
ಹ್ಮ್
ಕೊಳತಿಲ್ರಿ ಅಕ್ಕ ಅವು
ಇಂತ ತಿಂದ ಅದಕ್ಕ ನಿಮ್ ಹೆಣ್ಮಕ್ಳು ಅದಕ್ಕ ಹೇಳಾಕತ್ತಾರ, ಅದಕ್ಕ ಹೇತ್ಕೊತ ಅಡ್ಡಾಡ್ತೀರಿ ಅಂತೇಳಿ ಅವ್ ಕುಂಡಿ
ಕ್ಯಾರ.
ಹಾ
ಕಡಿತ. ಯಪ್ಪ ತಳಾರ ಹೊಚ್ಚ ಯಪ್ಪ ಅಲ್ಲಿ ನಿಂತ ಮಾತ್ ಹೇಳ್ತೀಯಲ್ಲ, ವ್ಯಾಪಾರ ಮಾಡಾಕ್ ಬಂದಿದ್ದಿ ಕೂತ್ ಮಾತಾಡು.
ಇಲ್ರಿ, ಮತ್ ಮುಂದ್ ಹೋಗ್ಬೇಕ್ರಿ, ಇರ್ಲಿಕ್ಕ ಮತ್ ದಗದಕ್ ಹೋಕಾರ ಮಂದ್ರಿ.
ಹಾ ಹೋಗತ್ತ ಇಲ್ಲ ಇನ್ನ ಈಗೇನ್ ಈಗ ಹೊತ್ತು ಮುಗಾಕ್ ಬಂದ ತಿರುಗಿ.
ದಗದಕ್ ಹೊಕ್ಕಾರ್ರಿ, ಹೊತ್ತು ಮುಳಗಾಕ್ ಬಂದಿಲ್ರಿ ಅಕ್ಕ, ಹೊತ್ತು ಹೊಂಟದತ್ ಹೇಳ್ರಿ. ತಗೋತ್ರಿ ಅಕ್ಕ, ತಗೋರಿ, ಆರ್ಸ್ಕೋರಿ ಅಕ್ಕ.
ಮತ್
ಕುಂಡಿ ಕಡವ ಐವತ್ ಮಾಡು,
ಅಲ್ಲ
ಹಾ ರೀ,
ಕುಂಡಿ ಕಡಿವ ಐವತ್ ಮಾಡು, ಹೇತ್ಗೊಳವ ಇಪ್ಪತ್ ಮಾಡು.
ಹ್ಞೂ ರೀ. ಏ ಬರಲ್ರಿ ಅಕ್ಕ, ನೀವೇನ್ ಹಂಗೆ ಅಂತೀರಿ? ಕುಂಡಿ ಕಡಿ ಪಾಡಿ ಕಡಿ ಅತ್ ನಾ ಅಂದಿರಿ
ಬರ್ತಾವ
ಮತ್ ನೀವೇ ಅಂದ್ರಲ್ಲ ಕುಂಡಿ ಕಡಿತಾವ
ಹಂಗ.
ಮತ್ ಕುಂಡಿ ಕಡಿ.
ತಿಂದ್ರ ಅಂತ ಅದಕ್ಕೆ.
ಮತ್ ಹಂಗಂದ್ರ ಹಂಗ ನೀವ್ ಹೆಂಗ್ ಮಾತಾಡ್ತೀರಲ್ರಿ ಅಜ್ಜಿ?
ಹಾ
ಅಯ್ಯ ಮತ್ ನೀವ ಅಂದ್ರ ಲೇಪ ಕುಂಡಿ ಕಡಿವು ಹೇತ್ಗಳು ಒಂದಿ, ಅದಕ್ಕ ಕುಂಡಿ ಕಡಿವ.
ಅಲ್ರಿ, ಅನ್- ಅಂತಿರ್ತಾರಲ್ರಿ ಮಾತಿಗೆ, ಹಣ ತಿಂದ್ರ ಮನಗಂಡ ಕುಂಡಿ ಕಡಿಬೇಕು ಅಂತಿರ್ತಾರಲ್ರಿ, ಹಂಗ ಅದಾವ ಅಂತ ಹೇಳಿದೀವ್ರಿ.
ಹಾ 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 ನಮಗೇನ್ ಗೊತ್ತೇಪ್ಪ ಕುಂಡಿ ಕಡಿವ ಅಂತ ನಾ ಅಂತೆ.
ಹಾ, ಅವ್ ಹಣ್ಣಿನ ಹೆಸ್ರು ಕುಂಡಿ ಕಡಿವ ಅಲ್ರಿ, ಅಂದ್ರ ಹಣ್ಣು ತಿಂದ್ರ ಕುಂಡಿ ಕಡಿತಾವ ಅಂತ
ನಿಂದಿರ ಹ್ಮ್
ಅಲ್ಲ
ಅಂತಾರಲ್ರಿ.
ಹಾ
ಮಗನ ಹಣ್ಣು ಏನು ತಿಂದ ಕೇಸಿ ಕುಂಡಿ ಕಡ್ಯಾಕತ್ತದ, ಕುಂಡಿ ತುರ್ಸ್ಕೊತ ಅಡ್ಯಾಡದ ಮನೆ ನಮ್ ಗಂಡದೇವ್ರು ಬಡಗಿ ತಗೊಂಡ್ ಬಟ್ಟ ಬಡದ್ರ ಏನ್ ಮಾಡ್ತಿ? ಆ ಮತ್ತ
ಏನ್ರಿ ಅಜ್ಜಿಯರ್ ಹೆಂಗ್ ಮಾತಾಡ್ತೀರಿ?
ಅದ ಸ್ವಲ್ಪ ಮೆಂಟಲ್ ಇದ್ದಂಗ
ಮತ್ತ ನೀ
ಎಂತ ಮಾವಿನಕಾಯಿ ತಗೊಂಡ್ ಎಲೆ ಕುಂಡಿ
ಅದ ಹೇಳ್ರಿ.
ಅಲ್ಲ, ಮತ್ತ ನೀ ಈ ನಮ್ನಿ
ಕಡಿವ ಅಂದ್ರ
ಇಲ್ರಿ ಅಜ್ಜಿಯರ, ಶಾಸ್ತ್ರಕ್ ಅಂತಾರಲ್ರಿ, ಹಣ್ಣು ತಿಂದ್ರ ಕುಂಡಿ ಕಡಿಬೇಕಂತಾರ ಮನ್ಯಾಗ ಒಂದ್.
ಮತ್ ಈ ಹಣ್ಣು ಈ ಹಣ್ಣು ತಗೊಂಡಿವ ಅಂದ್ರ ಹೇತ್ಕೊತ ಅಡ್ಯಾಡಕತ್ತೀವಿ ಅಂದ್ರ ಮಾವಿನ ಹಣ್ಣು ಮಾವಿನ ಹಣ್ಣು ತಿಂದು ಹೇತ್ಕೊತ ಅಡ್ಯಾಡಕತ್ತಿ ಬೋಸ್ಬಿಡ್ ಮನ್ಯಾಗ ಕೂತ್ ಕಾರ್ಬಾರ್ ಮಾಡ್ತೇನ?
ಪೈಖಾನೆಲೆ ಕಟ್ಟಿಸೋದು ಒಂದು. ಹಾ
ಬ್ಯಾಕ್ ನೀವ್ ರೊಕ್ಕ ಇಡ್ಬೇಕನ್ನಂತಂದ್ರ ಅಂದ್ರ
ಯಾಕೋರ ತಗೊಂಡ್ರ ತಗೋರಿ, ಇಲ್ಲಿಗ ಬಿಡ್ರಿ, ಮತ್ ಮುಂದ್ ಹೋಗಿ ನೋಡ್ಕೋತೇರಿ ನಾವು.
ಏ ಮುಂದ್ ಯಾರ್ ತಗೋತಾರ ಇವನ್ನ?
ಅದನ್ನ
ಅದೇ ಸಸ್ತಾ ಆದ್ರ ಸಸ್ತಾ ತಗೊಂತಿತ್ತಿರಲ್ಲ, ಅದ ಅವಾಗ ಹೆತ್ಕೊಳಲ್ಲನ್ರಿ ನೀವು?
ನಾ ಸಸ್ತಾನೆ ಬೇಕಾಗಿಲ್ಲ, ಹಂಗ ಕೊಟ್ರು ತಗೊಳಂಗಿಲ್ಲ ಇವ್ರು ತಗೋತಾರ ನೋಡು.
ಮತ್ ಹೇಳ್ತಾರಲ್ಲ ಇಪ್ಪತ್ತು ರೂಪಾಯಿ ಡಜನ್ ಮಾಡಿ ಕೊಡತ್.
ನಮ್ಮ ಮನ್ಯಾಗ ಮುದುಕಿ ಅದ ಕರ್ತೀನಿ ಅಂದ್ರ
ನೀನು ಅಲ್ಲಿ ಎಲ್ಲಾರ ಮತ್ತಂತ ಅಲ್ಲಿ ಮಾರಕ್ ಹೋಗ್ತಿಯಲ್ಲ, ಹುಂಡಿ ಕಡಿತದ ಅನ್ಬೇಡ, ಏತ್ ಗೊತ್ತ ಅಡ್ಡಾಡ್ತಾರ, ಯಾವ ಹೋಗುದ್ರಿ ಹಂಗ
ಹ್ಞೂ ರೀ, ಹ್ಞೂ ರೀ.
ಯಾವ ಬಾ
ಹೋಗಿ ನೋಡಿ ಈಗ.
ಹ್ಞೂ ಆಯ್ತಾಳ್ರಿ ಅಕ್ಕೋರ, ಗೊತ್ತಾಗಿಲ್ರಿ ನಾವ್ ಅಂದೀವ್ರಿ.
ಇಲ್ಲಿ ಮಾವಿನಕಾಯಿ ನೋಡ್ ಬಾ, ತಗೋ ತಾಯಮ್ಮ.
ಹಾ
ಈಕಿಗಾರ ತಿಳಿಯಂಗಿಲ್ಲನ?
ಬಂದ್ರ ಬಾ ನೋಡ್ ಬಾ ಮಾವಿನಕಾಯಿ ಬೇಕದ
ಬರ್ರಿ ಅಜ್ಜಿಯರ, ಹಣ್ಣು ನೋಡ್ ಬರ್ರಿ ಹೆಂಗ ಅದಾವ್ರಿ, ಬರ್ರಿ
ಕುಂಡಿ ಕಡಿವತ್ತ ಹೆತ್ಕೋತ ಅಡ್ಡಾಡುವತ್ ನೋಡ್ ಬಾ.
ಹೇಳ್ರಿ, ತಗೋರಿ ಅಕ್ಕೋರ.
ಹ್ಮ್ ಅದಕ್ಕ ಒಂದ್ ಡಜನ್ ಕೊಡಾಕತ್ತಪ್ಪ.
ಇವು ಎಂಬತ್ ಮಾಡ್ತೇವೆ ನೋಡ್ರಿ ಅಕ್ಕೋರ ಲಾಸ್ಟ್ ರೀ.
ಅಯ್ಯ ಬೇಡಪ್ಪ, ಐವತ್ ಮಾಡ್,
ಇವು ಎಂಬತ್ ಹಿಡಿತೇವಿ, ಇವು ನಲ್ವತ್ತು ರೂಪಾಯಿ ಮಾಡ್ತೇವ್ರಿ.
ಐವತ್.
ಐವತ್ ಮಾಡ್.
ಐವತ್ತಾದ್ರ ತಗೋತೀವಿ.
ನೋಡ್ರಿ ಹಣ್ಣು ಬಂಗಾರ ಆಗ್ಯಾವ್ರಿ ಅಕ್ಕ, ಒಂದ ಹಣ್ಣು ಹಿಂಡಿದ್ರ ಸೀಕಣಿ ಅಕ್ಕಾವ್ರಿ.
ಅಯ್ಯ ಮತ್ ಅಯ್ಯ ಒಂದ ಹಣ್ಣ ಹಿಚ್ಗಿರ ಮನೆ ಮತ್ತಿತ್ತಾರ.
ಹ್ಞೂನ್ರಿ, ಹಂಗದಾವ್ರ ಹಣ್ಣ್ರಿ ಅವು, ಒಳಗ್ ಗೊಪ್ಪ ಇಲ್ರಿ.
ಅಯ್ಯ ಹೌದಪ್ಪ ಯಪ್ಪ, ಗೊಟ್ಟಿರ್ಲಾರ ಕಾಯಿ ಯಾವ ಊರಾಗನ ಇಲ್ಲಿ ತಿಳ್ಕೊಂಡ್ಬಿಡು.
ಸುಮ್ಮ ನೀವ್ ಮಾರ್ಕೊಂಡ್ ಹೋಗಾಕ ಏನ್ರ ಒಂದ್ ಹೇಳಿ ನಮ್ ಕೊಟ್ಟ ಹೊಕ್ಕಿರಿ.
ಹ್ಮ್ ಹ್ಮ್
ಹಾ ಅಂತ ಮನ್ಷ್ಯಾಗ ಒಂದೊಂದ್ ಸ್ಯಾಂಪಲ್ ಕೊಡು ತಿಂದ್ ಬಿಡ್ತೀವಿ.
ಹ್ಮ್ ನೀರ ಸ್ಯಾಣಕಿದಿ ನೋಡಿ ಅವು.
ಹ್ಮ್
ಹ್ಮ್ ಅದೇ ಹಿಂದಕ ಕಾಯ್ಕೋತ ಕೂತಿರ್ತೀರಿ ನಾವು.
ಹಾ
ಸುಮ್ ಗಂಡ ತುಡುಗಿಲ್ಲ ತಗೊಂಡ್ ಕ್ಯಾಸ ಸುಮ್ ಇರ್ಲಾರ್ದ ಗಬ ಗಬ
ಏ ಅಪ್ಪಿ, ಇದನ್ ತಗೋತೀನ.
ಏ ಬ್ಯಾಡ್ರಿ, ಹಂಗ ಮುಟ್ಟಬೇಡ್ರಿ ಹಣ್ಣು, ಹಣ್ಣು ಪಣ್ಣ ತುಡು ಮಾಡ್ಬೇಡ್ರಿ.
ತಿಂದ್ ಕ್ಯಾಸ ಅಪ್ಪಿ ಆ ಕಡೆ ಮುಸ್ರು ಬಗೋಣ ಹಾಕಿ.
ನೋಡ ಇವ್ ಹಣ್ಣ್ ಚಲೋ ಅದಾವ, ಇವ್ ತಿಂದ್ರ ಹೇತ್ಕೋತ ಅಡ್ಯಾಡ್ಬೇಕ.
ಅಲ್ಲ, ತುಡು ಮಾಡಾಕತ್ತೀನಿ, ನಿನಗ್ ಹೇಳ್ ತಗೊಳಕತ್ತೀನಿ, ನಿನಗ್ ಹೇಳ್ ತಗೊಳತ್ತೀನಿ, ತುಡು ಮಾಡಾಕತ್ತೀನಿ ಅವ್ನ ನಾನು.
ಇಲ್ರಿ, ಹೇಳ್ ತಗೋಬೇಡ್ರಿ, ಹಣ್ಣು ತಗೋರಿ. ನೋಡಮ್ರಿ, ಇಂದ್ರ ಮ್ಯಾಲ ಒಂದೊಂದ್ ಹಾಕ್ತೇನ್ರಿ ಹಾಕಿದ್ರ. ನೋಡ್ರಿ ಅಜ್ಜಿ.
ಹಾಕಿದ್ರ ಇವನ
ಹೆಂಗತ್ತ ಅಣ್ಣ?
ಇವ್ ಐವತ್ ರೂಪಾಯಿ ಆತ, ಅವ್ ನೂರ್ ರೂಪಾಯಿ ಆತ ಡಜನ್ಕ.
ಹೌದಾ?
ಹಾ
ಆಯ್ ರೊಕ್ಕ ಕೊಡ್ತಾವಂದಿನಿ ಅದಕ್ ಕೇಳ.
ಏ ಹಾಕೋರ ಹಂಗ ತಗೋಬೇಡ್ರಿ, ಮುಟ್ಟಬೇಡ್ರಿ ಹಣ್ಣು, ಇಲ್ಲಿಡ್ರಿ.
ಅಯ್ಯ ಮತ್ತೆ ರೊಕ್ಕ ಕೊಡ್ತೀನಲ್ಲ ಯಪ್ಪ ನಾನು.
ಎಣಿಸಿ ಹಾಕ್ತೇನ್ರಿ ನಾ ಒಂದ್ ಡಜನ್ ಅದು ಅದನ್ನ ತೊಂಬರ್ರಿ.
ತಗೋ ತಗೋ.
ಹ್ಮ್ ನೋಡ್ರಿ ಅಜ್ಜಿಯರ,
ನಮ್ಮೂರಾಗ ಹಿಂಗೆ ಅಪ್ಪ ವ್ಯಾಪಾರ ಮಾಡೋದಲ್ಲ. ನಾ ಒಂದ್ ನೋಡ್ದೆ, ನೀ ಒಂದ್ ಎರಡು ನೋಡ್ದೆ ಅಂತ ಹಿಂದೆ ಎರಡು ಮುಂದೆ ಎರಡು ಹುಡ್ಯಾಗ ಇಟ್ಕೊಂಡ್ ಗಪ್ ಕುಂತ ಬಿಡ್ತಾರ.
ನೋಡ್ರಿ ಹೆಂಗ್ ತುಡು ಮಾಡ್ತಾರ.
ಇದ್ರಾಗ
ತಗೋರಿ ಹಾಕೋರ್ ತೋತ್ರಿ,
ರೊಕ್ಕ ಕೊಡ್ಬೇಕಂತ ಹೇಳಿ ನಾವು
ಅದೇ ಐವತ್ ರೂಪಾಯಿ ಮಾಡತ್ ಹೇಳಿದ್ನಲ್ಲ ನಿನಗ.
ಹಾ
ಎಂಬತ್ ಮಾಡ್ತೀನಿ ತಗೋರಿ ಅಕ್ಕೋರ, ಹಣ್ಣು ಚಲೋ ಅದಾವ್ರಿ.
ಐವತ್ ಮಾಡ, ಐವತ್ ಬರಬ್ರಿ ತಗೋತೀನಿ.
ಇವ್ರಾಗ ನೀ ಮಾರ್ಕೊಂಡ್ ಹೋಗೋದ ಇಟ್
ಐವತ್ ಮಾಡಿದ ಅಂದ್ರ
ಹ್ಮ್
ರೊಕ್ಕ ಕೈಯಾಗ ಹಿಡ್ಕೊಂಡು ಹಂಗ ಕೊಡು ತಗೋತಾರ ನೋಡು.
ಹೊಸು ತಗೋತೇವ ಒಂದೊಂದ್ ಡಜನ್.
ಹೆಂಗ್
ಒಂದೊಂದ್ ತಿಂದ್ರ ನೋಡ್ತಿದ್ದಲ್ ರುಚಿ ಅದಾವ ಏನ ಇಲ್ಲ ಅಂತ ಹೇಳಿ.
ಹಾ ಹಂಗ ಕೊಟ್ರ ತಿಂತಾರ.
ಬ್ಯಾಡ್ರಿ ಅಕ್ಕ, ಹಣ್ಣು ತುಟ್ಟಿದಾವ ಈಗ ಬ್ಯಾಡ್ರಿ.
ಏ ಮತ್ತೆ ಹುಡುಗಿ ಇದ್ದಂದ್ರ ಅಂದ್ರ ಹೇಗ?
ನೀ ಕೊಡದಾರ ಹೆಂಗ್ ನೀನು? ನೀ ಹೇಳ್ದಂಗ ತಗೊಳೋನ್ ಏನ ಇವನ?
ಇದೇ ನಲವತ್ ಮಾಡಿ ತಗೋರಿ ಇವು. ಹ್ಞೂ ರೀ,
ಇವು ಇಪ್ಪತ್ತು, ಇವು ಐವತ್ತು ನೋಡು.
ತಗೋರಿ ಮತ್ ನಾಲ್ಕರಂಗ
ಹ್ಮ್
ನಲ್ವತ್ತು ರೂಪಾಯಿಗೆ ಏನ್ ಬರ್ತದ ಈಗ?
ಒಂದ್ ಕಪ್ ಚಾ ಬರಂಗಲ್ಲ.
ಅಯ್ಯವ್ವ
ಲಾಸ್ಟ್ ಹೇಳ್ತ ಅರವತ್ ಮಾಡಿ ಕೊಡ್ತೇನ ಅವನ.
ಎಂಬತ್ ಮಾಡಿ ತಗೋರಿ ಅಕ್ಕೋರ.
ಇದ್ರ ನಾ ಅಂದದ್ದು ಅಂತೀನಿ, ಅಂದದ್ದು ಅಂತಾನ ಅರವತ್ತರ ಮಾಡಂತೀನಿ.
ಮುದುಕಿ ನೋಡ್ರಿ ರೊಕ್ಕ ಹೆಚ್ಚಾಗಿರ್ಬೇಕ ಆಕಿಗೆ. ಇಪ್ಪತ್ ರೂಪಾಯಿದಾಗ ಚಾ ಬರಂಗಿಲ್ಲತ್ತ.
ಇಟ್ಟು ಅಲ್ಲಿ ಮನಿಗ್ ಬಂದಾರ ಅವರು.
ಈಗ ರೀ, ಈಗ ಏನ ಈಗ ಕಲರ್ ಹೆಂಗ್ ಬರಾಕತ್ತ ನೋಡ್ರಿ ಅಕ್ಕೋರ.
ಮನೆ ಮಂದಿ ಕುಡಿತಾರ ಹದಿನೈದು ದಿನ.
ಒಂದ ಹಿಂಡ್ ಈಗ ಇಂಥ ಹಣ್ಣು ಒಂದ್
ಹಾ ಆಕಿ ಮಾರಕಿನ ಬಲ ಆಕಿ.
ಹ್ಮ್ ಹೌದಪ್ಪ ಏ ಅಪ್ಪ
ಇಂಥದ್ ಒಂದ ಹಿಂಡಿ ಅಂದ್ರೆ ಸೀಕಣಿ ಹಾಕದ್ರಿ ಮನೇಸ್ ಮಂದಿನ ಉಂತೀರಿ.
ಮನ್ಯಾಗ ಇಪ್ಪತ್ ಮಂದಿ ಅದಿ, ಇಪ್ಪತ್ ಮಂದಿಗ್ ಒಂದ್ ಹಣ್ಣು ಹಿಂಡ್ರ ಸಾಲ್ತದನ?
ಏನ್ರಿ ಒಂದ್ ಹಿಂಡಲ್ಲಿ ಎರಡ್ ಹಣ್ಣು ಹಿಂಡಿ ಕಿಸಿಂದ ಒಂದ್ ನಾಲ್ಕ
ಎಲ್ಲ ಆಗಂದ
ನಾಕ್ ಕಿಲೋ ಬೆಲ್ಲ ಹಾಕಂದೇನ?
ಇಲ್ರಿ, ಹಾಕ್ರಿ ಬೆಲ್ಲ ಹಾಕೊಂಡು ಒಂದ್ ದಿನ ಉಂಡ್ರಿ ಅಂದ್ರ ನಾಲ್ಕ ದಿನ ಹೆತ್ತೋತ ಅಡ್ಯಾಡ್ತೀರಿ, ಹಂಗದಾರ ಹಣ್ಣು ಇವು.
ಹಾ ಏ ಅವ್ ನಾ ಏನ್ ಗತಿ ಮಾಡ್ಲಿ? ಇವ್ ಹಣ್ಣು ತಗೊಂಡ್ ಏತ್ ಅಲ್ಲ ಹಣ್ಣು ತಗೊಂಡ್ ಏತ್ಕೊತ ಅಡ್ಡಾಡಿದ್ ಏನ್ ಹರ್ಕತ್ತಾಗ ನಮಗ?
ಪೈಖಾನಿ ಮನಿ ಮುಂದ ಕಟ್ಟಿಸ್ಬೇಕು ನೋಡ ನೀನ.
ಇಬ್ಬರು ಜೋಡಿ ಬೆಲ್ಲನು ತರ್ತೀನಿ.
ಹೇಳ್ತೀನಿ ರೊಕ್ಕ ಕೊಟ್ಟು ಹೇಳಾಕ ಬಿಡೋದಲ್ಲ.
ಯಾಕೋ ತಗೋತ ಕುರ್ನ ಮಾವಿನಕಾಯಿ ತಿಂದ್ ಹೇತ್ಕೊತ ಅಡ್ಡಾಡ್ಬೇಕತ್ ನಾ ಅಂತ ಅದಾತು.
ಅಯ್ಯ ನಾ ಏನ್ ತಿನ್ನಕ್ಕೆಲ್ಲವ, ನೀವೇನ್ ಬೇಕಾದ್ರ ತಿನ್ನಾರ ತಗೋರಿ.
ಯಾಕ
ನಮ್ಗ ಹೊಟ್ಟೆ ತಡ್ತೇವ್ ಅಂತ ತಿಂದ್ರ
ಮತ್ ಏನ್ ತಿನ್ನಕ್ ನೀ?
ಏನಾರ ಇದ್ದಿದ್ ರೊಟ್ಟಿ ಪಲ್ಯ ತಿಂತೀನವ, ನೀವ್ ಬೇಕಾದ್ರ ತಗೋರಿ. ಉಣ್ಣೋ ತಿನ್ನೋರು ಮನ್ಯಾಗ ಇದಿರಲ್ಲ ಮನ್ಯಾರ ಮಂದಿ.
ನೀವ್ ಅಲ್ಲಿ ಮತ್ ನಾವ್ ಹೇತ್ಕೋತ ಅಡ್ಡಾಡೋನೇನ?
ನಾವ್ ಅಲ್ಲಿವ. ಅಯ್ಯ ಮತ್ ಬಿಡ್ರಿ ಹಂಗಾದ್ರ ನನ್ನ ಕೇಳ್ತೇನೆ, ನಿಮ್ ಹೊಟ್ಟಿ ನಿಮ್ ಇದು ಮಾಡೋರು ತಿನ್ನೋರು.
ಕುಂಡಿ ಕಡಿವ ತಗೋ.
ಇವಾಗ ಕುಂಡಿ ಕಡುವ ಬೇಸನ ಅಂತೀನ ಒಂದ್ ಒಂದ್ ರೀತಿ.
ನಾನು ಹ್ಮ್ ನೋಡು
ಹ್ಮ್ ಒಂದ ಹಣ್ಣು ಹಿಂಡಿದ್ರೆ ಸೀಕಣಿ ಹಾಕ ನೋಡ್ರಿ ಅಕ್ಕಾರ ಅದು.
ಹಾ ಹ್ಮ್
ಕಾಯಿ ದೊಡ್ಡದಾವ್ರಿ ಈಗ ಹಿಡದ್ ನೋಡ್ರಿ.
ಹ್ಮ್ ಕೊಡದ್ ಹೇಳಿನ ಬರೇ ಹಿಡ್ದ್ ನೋಡಿ ಹಿಡ್ದ್ ನೋಡ ಏನ್ ಹಿಡ್ದ್ ನೋಡೋನು?
ಅದ ಅಂದೇನ್ರಿ ನಲವತ್ ಮಾಡಿ ತಗೋರಿ.
ಇವ ಇವತ್ತು ಮಾರಿ ಕೊಟ್ಟು ಬಿಡಯಪ್ಪ ನಂಗೆ ಒಂದ್ ಡಜನ್ ಕುಂಡಿ ಕಡಿವ.
ಯಾಕ್ರಿ ಅಜ್ಜಿ ಹಂಗ್ಯಾಕ್ ಹಾಕೊಂಡ್ ನಿಂತಿರ ಕುರ್ನ?
ಏನ
ಅಯ್ಯೋ ಅಯ್ಯೋ ಮುದುಕಿ.
ನಾ ಏನ್ ಹಾಕೊಂಡಿನಿ ಅಪ್ಪ?
ಏ ಇನ್ನ ಹೇಗಾಕೆ ನಿಮ್ಮ ಅಮ್ಮಾಗ ಬಡೋದಕ್ಕೆ ತಂದು ಕೊಟ್ಟ
ಅಯ್ಯ ಬಳರ್ಕ ಅಯ್ಯ ತೆಗಿ ಅಪ್ಪ ನೀನು.
ಎದ್ರ ಬಿಡಕ ಮುದುಕಿ. ಅಲ್ಲ ಅಜ್ಜಿ, ನಿಂತ್ ನಿಂತೆಲ್ಲ ತುಡುಗ್ ಮಾಡ್ತಿರ್ಲಿ ಏವ?
ನಮ್ ಊರಾಗ ವ್ಯಾಪಾರ ಆಗದಿಲ್ಲಪ್ಪ. ಅವ್ರಂದ ಆಡ್ ಇವ್ರಂದ ಆಡ್ ತುಡು ಮಾಡಕತ್ತಾರ, ಇಲ್ಲೇ ತುಡು ಮಾಡಾಕತ್ತಲ್ಲ.
ಏ ನೀನು ಮುದುಕಿ, ನೀನು ಮುದುಕಿ ಆಗಿದಿ, ನಿಂತಂಗ ಮಾಡಿ ಹಂಗ ಮುಂದೆ ಕಣ್ಣಿದ್ರಿಗೆ ಹಾಕೋತಿರ ಮುದುಕಿ.
ಅಯ್ಯ ಬಿಡ, ಯಾರ್ ನೋಡಿದ್ರೆ ಏನಾತು ಬಿಡ ನೀನ.
ತಾನ ತುಡು ಮಾರಾಕತ್ತ ನಮ್ಗೆ ಹೇಳಿ.
ಏನ್ ನೋಡ್ತಿದಿ?
ಏ ನೋಡಿದ್ರ ರೊಕ್ಕ ಕೊಡ್ ತಗೋರ್ಲ, ಯಾರ್ದಾರ ಮರದಿ ಕಳ್ದಿ.
ಹಂಗ ಕಣ್ಣಿನ ನೋಡು, ರೊಕ್ಕ ಕೊಡ್ ತಗೋ.
ಏ
ಬಿಡ ಬೇಸಿ ಆತು ಬಿಡ.
ಈ ಊರಾಗ ಏನ್ ತುಡುಗ್ರ ಇದ್ರಿ ನಿಸ್ರು?
ಇಲ್ಲ, ಅವ್ರ ಮನ್ಯಾಗ ಮುದಿಕ್ ಒಂದ ಐತಿ, ಯಾರು ಇಲ್ಲ.
ಹ್ಮ್ ಹಾ ಪಾಪ ರೊಕ್ಕ ಕೊಟ್ಟು ತಗೊಂಡ್ ತಿನ್ಬೇಕವ.
ಕೊಟ್ಟು ಪಾಪ ಒಂದ್ ಎರಡ್ ಕೊಟ್ಟು ಹೋಗಲ್ಲ, ಕೊಟ್ಟು ಹೋದ್ರ ಪುಣ್ಯ ಬರ್ತತ್ ನಿನಗ.
ಬರ್ತದ ಪುಣ್ಯ.
ಹಾ
ಕೊಡ ಅಪ್ಪ, ಒಂದ್ ಡಜನ್ ಕೊಡು.
ಏ ಹೊತ್ಕೋ ನಡಿ, ತಗೋತ್ರಿ.
ಏ ಶಾಣಕ್ಕೆದಿ, ನನಗ್ ಹಾಕ, ಅರವತ್ ಮಾಡಿ ಹಾಕು, ಒಂದ್ ಅರ್ಧ ಡಜನ್ ಹಾಕು.
ಹಾ, ಎಂಟು ರೂಪಾಯಿ ಮಾಡಿ ಕೊಡು.
ಇವ್ ಹಾಕಲ್ರ?
ಹಾ, ಎಡಪ್ಪ ಕುಂಡಿ ಕಡಿವ ಹಾಕ.
ಅವನ್ ಹಾಕು, ಕುಂಡಿ ಕಡೆ ಹಾಕ್ ನೋಡೋಣ, ಹೆಂಗ್ ಕುಂಡಿ ಕಡಿತಾವ ನೋಡ್ತೀನಿ.
ಒಂದ್
ಸಾಕ ಅರ್ಧ ಡಜನ್.
ಎರಡು. ಈ ಎಷ್ಟ್ ಮಾತ್ ಹೇಳಿದಲ್ಲ
ನಮ್ಗ ಒಂದ್ ಡಜನ್ ಕೊಡು.
ಹಾ
ಏವ, ಏನ್ ಇಟ್ಟು ಖರೀದಿ ಮಾಡ್ರತ್ನಿ.
ಸಾಕು.
ಚಲೋ ಆರ್ತಪ್ಪು.
ಅಷ್ಟು ಮ್ಯಾಗ ಹಾಕ್ತೇನ ಅವಸು?
ಒಂದ್ ಬಳ್ಕೊಂಡ್ ಬಂದಿಲ್ಲೇವ ಅಲ್ಲಿ. ಎರಡ್ ಅರ್ಧ ಡಜನ್.
ನಿನ್ಗೆ ಎಷ್ಟ್ ಡಜನ್ ತಗೋತೀನಿ?
ಒಂದ್ ಡಜನ್ ತಗೋತೀನಿ ಮಂದಿ ಬಾಳ ಅದೇವಲ್ಲ ನಾವು.
ಈಗ ರೀ ಒಂದ್ ಡಜನ್.
ಒಂದ್ ಹೆಚ್ಚಿಗೆ ಒಕ್ಕೊಟ್ಟೆ ಅಪ್ಪ.
ಈಗ
ಅಯ್ಯ, ಅದ ಹೇತ್ಗಳು ಹೋಗ್ಯಾಕತ್ತೆ ಅಪ್ಪ ನೀನು.
ಅಂದ್ರ ಅದನ್ನೊಂದ್ ತಿಂದ್ ನೋಡ್ರಿ ಅವ್ರ ಜೋಡಿ ರೀ.
ಹ್ಮ್
ನಿಮ್ಗೆ ಯಾವ ಕೊಡ್ರಕ?
ನನಗೂ ಇವಾಗ ಕೊಡಪ್ಪ, ಬಗೆಹರಿಸಲ್ಲ ಹೋಲ್ಪ, ಅವು ಚಲೋ ಇಲ್ಲ, ಇವನ್ನ ಕೊಡು.
ಇವು ತಗೋರಿ, ಇವ್ ರುಚಿ ಅದಾರ ಅಣ್ಣ. ಊಟಕ್ಕದ ಕೂತ ಚೀಪ್ ರೇಟ್ ರುಚಿ ಅಕ್ಕಾರು.
ನಮಗ್ ಪಾವ್ ಕಿಲೋನ ಕೊಡು, ನಾ ಒಬ್ಬಾಕಿದ್ದೀನಿ.
ಪಾವ್ ಕಿಲೋ ಬರಲ್ರ ಅವಾಗ.
ಅಯ್ಯೋ ಅಯ್ಯೋ, ಹೆಂಗ್ ಮಾಡ್ದ ಅಮ್ಮ?
ಪಾವ್ ಕಿಲೋ ಎಲ್ಲಿ ಬರ್ತಾರ?
ಅರ್ಧ ಕಿಲೋ ತಗೋ, ಅರ್ಧ ಡಜನ್
ಅರ್ಧ ಡಜನ್ ರೀ
ಹಾ ಕೊಡು, ಒಂದ್ ಹೆಚ್ಚಿ ಕೊಡ್ಬೇಕು ನೋಡು.
ಇದು ತಗೊಂಡಲ್ಲ ಮತ್ತ.
ಬರಂಗನ್ರಿ ಹಂಗ.
ಬರ್ತದ ಕೊಡು ಮತ್ತೆ.
ಇವು ತಗೋರಿ.
ಮೂವತ್ ರೂಪಾಯಿ ತಗೋ, ಆರ್ ಹಣ್ಣು ಬರ್ತಾವ.
ಹಾ ಇವು ತಗೋರಿ, ಇರ್ಲಿಕ್ಕಾದ್ರ ಕೊಡ್ತೇನ್ರಿ.
ಹ್ಮ್ ಕೊಡು. ಹೋಲ್ಪ, ಅವನ್ನ ಕೊಡು.
ಅವನ್ನ ಮ್ಯಾಲ ಹಾಕ್ತೇನ್ರಿ ಒಂದ್ ಹಣ್ಣು. ಈಗ ಹ್ಮ್ ಇಲ್ರಿ, ನಮ್ಮ ಮೂರ್ ಹಣ್ಣು ರೀ, ಮೂವತ್ತು ರೂಪಾಯಿ ರೀ.
ಏಟ್ ಇವಕ್ಕ?
ಮೂವತ್ ರೂಪಾಯಿ.
ಏನ್ರಿ ನೂರ್ ರೂಪಾಯಿ ಮಾರೋ ಹಣ್ಣು ಅರವತ್ತು ರೂಪಾಯಿ ಮಾಡಿದ್ರಿ.
ನಾನು ಹೆಚ್ಚಿಗಾರ ಹಾಕಿದೆ ಒಂದ್ ಹಣ್ಣಾರ. ಉಕ್ಕರ್ನ ಹಾಕ್ತೆ ಕೊಳತಾನ ಎತ್ ಗೊತ್ತಾಟಾಡು.
ಏ ಒಂದ್ ತಿಂದ್ ನೋಡ್ರಿ ರುಚಿ ಹಾಕಾರು.
ಒಲೆಪ್ಪ ನಾ ಉಕ್ಕರ್ನ ಹಾಕು.
ಇದ್ರ ತಿಂದ್ ಟೇಸ್ಟ್ ನೋಡ್ರಿ ಯಾಕೋರ.
ನಾ ಒಂದ್ ಡಜನ್ ತಗೊಂಡಿನಿ ಏನ ಇದ ಹೇತ್ಗೋದ ಹಾಕ್ಯಾರ ನಾವು.
ಇದನ್ನೇನ್ ಟೇಸ್ಟ್ ನೋಡ್ತೀವಿ ಕೊಳದ ಕಾಯಿನ?
ಕೊಳ್ತಿಲ್ಲ ಅದು ಕ್ಯಾಶ್ ಹಿಡಿದ ಆಡ್ರಿ ಅಕ್ಕೋರ. ಕೊಡ್ರಿ
ಮತ್ತ
ಅಲ್ಲ, ಒಂದ್
ರೊಕ್ಕ ಕೊಡ್ರಿ.
ಮೊದಲ್ ತಗೋ ಚಲೋ ನೋಡಿ.
ಡಜನ್ ತಗೊಂಡ್ ಆಕಿಗೆ ಎಷ್ಟ್ ಕೊಟ್ಟಾನ?
ಅಲ್ಲ, ಅವ್ರಿಬ್ರಿಗೆ ಹಾಕಿದ್ ನಾ ಏನ್ ಮಾಡಿ? ನಾನು ಅರ್ಧ ಕಿಲೋ, ನಾನು ಅರ್ಧ ಕಿಲೋ, ಆಕಿನೂ ಅರ್ಧ ಕಿಲೋ.
ಅವ್ರ ಒಂದ್ ಡಜನ್ ತೊಗೊಂಡ್ರಿ, ನೀ ಅರ್ಧ ತೊಗೊಂಡ್ರಿ.
ನನಗೆ ಎರಡ್ ಹಾಕಿಸ್ಕೋಬೇಕಾಕತ್ ಮತ್ತ.
ಅಲ್ರಿ ಅಕ್ಕೋರ, ಹಿಂಗ ಈ ಹಿಂಗ ಹಿಂಗ್ ಕೇಳ್ತಾರಲ್ರಿ, ಸರಿ ಅನಸ್ತದನ್ರಿ?
ಒಂದ್ ಕಿಲೋ ಒಂದ್ ಕಿಲೋ ತಗೊಂಡಿಲ್ಲ. ಅಯ್ಯ, ಮತ್ ಏನ್ ಮಾಡಕಪ್ಪ ಮತ್ತೆ?
ಹಾ ಹೈರಾಣ್ಯಾಗ ಮಾರಾಕ್ ಬಂದಿರ್ತೀರಿ, ಒಂದ್ ಕೊಡು.
ಅಲ್ಲ, ನೀನು ಸಂತಿ ಬಂದಿರ್ತಿ, ಸಂತಿ ಮಾಡ್ತಿ, ಒಂದ್ ಟಮಾಟೆ ಹಣ್ಣು ಮ್ಯಾಗ ಹೋಗಿರ ಯಾಕಾರ ಒಂದೆರಡು ಹೋಗಿರಿ ಮೆಣಸಿನಕಾಯಿ ಅನ್ನಂಗಿಲ್ಲ ನೀನು?
ಹೌದು ಬಿಡು. ಹಾ,
ಹಾ ಕೊಟ್ಟಂಗ ತಗೊಂಬರ್ತಾರ ಏನ?
ಈಗ ತಗೋರಿ.
ಅಯ್ಯೋ ಕೊಡ್ತೈತಪ್ಪ, ಇದು ಬೇರೆ ತಗೋತೀನಿ.
ಗಣಮಾಗ ಏನು ಸುಟ್ಟಿಲ್ಲವ ಹಂಗಾರ ಇವ ಎದ್ರ ವ್ಯಾಪಾರ ಮಾಡ್ತಾರ ನೇನ ನಡಿ ಹುಚ್ಚಿ.
ಬೇಸಿದ್ದಂಗದೇ ನೀನು
ಅದೇವ
ಯಾಕಡೆ ಮಾರೇ ಬರ್ತಾನ.
ಹಾ, ಅಯ್ಯ ಹೌದಪ್ಪ.
ನಿಮ್ಮಂತಾರ ನಾಲ್ಕ್ ಮಂದಿ ಸಿಕ್ಕರ ಉದ್ದಾರ ನಾವು. ಹಾ ತೆಗೀರಿ ರೊಕ್ಕ ತೆಗೀರಿ.
ಕೊಡ್ತೀವಿ ತಗೋ, ನಾ ಏನ್ ರೊಕ್ಕ ಏನ ಮುಣಸ್ಕೊಳಂಗ್ಲಿದ್ದು.
ಅದೇ ನೋಡಿದ್ರೆ ಗೊತ್ತಾಯ್ತು ಹೆಸರು ಮುದುಕಿ
ಹಾ ಏನ್ ನೋಡಿದ್ರು ಗೊತ್ತಾತ್, ಏನ್ ನೋಡಿದ್ರು ಗೊತ್ತಾತು.
ತುಡುಗ್ ಮಾಡ್ತಿರ್ಲ.
ಹಾ ಚಂದ ಮಾತಾಡುದ್ ಕಲಿಯಂಗಾರ.
ಹ್ಮ್
ನೋಡಿದ್ರ ಗೊತ್ತಾತ, ಪಾಡಿದ್ರ ಗೊತ್ತಾತ ಅಂತೀಯಲ್ಲ ಹೆಂಗಸರಿಗೆ.
ಪುಟ್ಟಿ ಪುಟ್ಟಿ ನೀನು ಕೂಡ ಹಾರಾಡ್ರಿ ತಗೋ.
ಇರ್ಲಿ ಬಿಡು ಬೇ. ನನಗೊಂದ್ ಇಪ್ಪತ್ತು ರೂಪಾಯಿ ಕೊಡು.
ಈ ಚಿಲ್ಲರ್ನ ಇಲ್ಲ ನೀನ.
ನೀ ಒಂದ್ ಡಜನ್ ಇನ್ನ ಹತ್ತು ರೂಪಾಯಿ ಕೊಡಿಯಕ್ಕ.
ಯಪ್ಪ, ಇನ್ನೊಮ್ಮೆ ಬಂದ ಕೊಡ್ತೀನಿ, ಇನ್ನೊಮ್ಮೆ ಬರ್ತೀಯಲ್ಲ?
ಇನ್ನಿಮ್ ನಾವೇ ಬರ್ಬೇಕ್ರಿ, ನೀವು ಹತ್ತು ರೂಪಾಯಿ ಯಾವಾಗ ಕೊಡ್ಬೇಕ್ರಿ
ಏ ಇಲ್ಲ, ಬರ್ತೀನಲ್ಲ.
ಹಾ ನನಗ್ ಹೊಳ್ಳಿ ಮೂವತ್ ರೂಪಾಯಿ ಇಪ್ಪತ್ ರೂಪಾಯಿ ತಾ, ಮೂವತ್ತ್ ಮುರ್ಕೊಂಡ್
ಹಾ, ತಗೋತೀನ.
ನಿಮ್ದ್ರಕ್ಕ?
ದಡ ಅದನ್ ಕೊಡ್ಬೇ ಮೂವತ್ ರೂಪಾಯಿ ಮನಿಗ್ ಒಂದ್ ಕೊಡ್ತೀನಿ.
ಹಾ ಅದ್ರಾಗ ಮುರ್ಕೋ.
ಇದ್ರಾಗ ಹಾಕ್ ಮುರ್ಕದು.
ಇದ್ರಾಗ ಮೂವತ್ತೈದು ಹತ್ತು ರೂಪಾಯಿ ಚಿಲ್ಲರೆ ಕೊಡ್ರಿ.
ತಗೋ ಇದೊಂದ್ ಹತ್ತು ಮುಣಸ್ಕೊಂಡ ಅರ್ಗತೆ ಮಾಡ್ತೇವ
ಹ್ಮ್
ಮತ್ ನೀವ್ ಹತ್ತು ರೂಪಾಯಿ ಕೊಡ್ರಿ.
ಅಯ್ಯ ಮತ್ತೆ ಯಾವಾಗಾರ ಬರ್ತೀನಿ ಕೊಡ್ತೀನಿ. ನಾ ಏನ್ ನಮ್ದೇ ಇಲ್ಲೇ ಐತೆ ಮನಿ.
ಅಂತಾರ ಬೇಸಿ ನಿನಗ ಯಾವಾಗಾರ ಕೊಡ್ತೀನಿ ಅಂದಾರು.
ಅಲ್ಲ ಬ್ಯಾ ಹಾ ಬ್ಯಾರೆ ಕಾಲ ತಗೋತೇವ ಬಂದಿರ್ತಾವಲ್ಲ ನಿಮ್ಮ ಆಕಿ ಅಲ್ಲ.
ನೀ ಬರ್ಲಿಕ್ಕಿಲ್ಲ, ಆಕಿ ಕೊಡ್ಲಿಕ್ಕಿಲ್ಲ. ಹಾ ಬಲೆ ಬ್ಯಾರೆ ಕಲ್ಲ ಬರ್ತಿ.
ಎಲ್ಲ ಒಂದಲ್ರಿ, ನೀವೇ ಹೆಸರು ಕೂತಿರ್ತೀರಿ ಇಲ್ಲಿ ಕಟ್ಟಿಗೆ.
ಆ ಇಲ್ಲೇ ಕೂತಿರ್ತೇವ ನೋಡ್ ಚಾತನ ಬಿಸಿಲು ಒಂದ್ ಐತಿ ಇಲ್ಲೇ ಬಡದ್ರ ದಾಗದೆಲ್ಲ ಬಗಸಿಲಾಗ ಇಲ್ಲೇ ಕೂತಿರ್ತಾರ ಹೊಚ್ಕೊಂಡ್
ಚಲೋ ಇದ್ದಂಗದಿ.
ನೋಡ್ರಿ
ಗತ್ಲೆಲ್ಲ.
ಇನ್ನೇನ್ ಬಂದ್ರ ಚಲೋ ಹಣ್ಣು ತೊಂಬ. ಏತ್ಗೊಳವು ಉಚ್ಗೊಳವು ಕುಂಡಿ ಕಡು ತರಬೇಡ.
ಇವು ಕೆಂಪಾಗಿ ಇಲ್ಲ, ಹಸಿರು ಅದಲ್ಲ.
ಕಲರ್ ಬಂದಿಲ್ರಿ ಅಂದ್ರ ಅವು ನಮ್ಮ ಮನ್ಯಾಗ ಹಣ್ಣು ಮಾಡ್ತೇವ್ರಿ, ಕಲರ್ ಬರಲ್ರಿ.
ಹ್ಮ್.
ಅವ್ರ ಎಣ್ಣೆ ಹೊಡೆದಿರ್ತಾರಲ್ರಿ, ಅವಕ್ ಕೆಂಪ್ ಕಲರ್ ಬಂದಿರ್ತಾವ್ರಿ. ಅದ್ರ ಸಂಬಂಧ ಏನಿಟ್ ಮಾತ್ ಕಟ್ಟದ್ರಿ ಯಾಕಾರ ಗಿರಾಕಿ ನೋಡಿದ್ರಿ ನೋಡ್ರಿ, ಒಂದ್ ಹತ್ತು
ಏ ನಾವೇನು ಏನಿಲ್ಲ ಮತ್ ಇಟ್ರ ಸುಮ್ ಬೋಣ್ಗಿಲ್ದ ಬಂದಿದ್ ನಾವ್ ಬೋಣ್ಗಿ ಮಾಡಿ ಹೋಗ್ ರಗಡ್ ಊರದ ಊರ ಮಾರ್ಕೊಂಬ.
ಹಾ ಒಂದ್ ನೂರ ಹತ್ತು ರೂಪಾಯಿ ಹಣ್ಣು ತಗೊಂಡ್ರಿ, ಇಟ್ಟು ಮಂದಿ ಕೂಡಿರಿ.
ಮತ್ ಏನ್ ಮಾಡ ನಾವು? ಮತ್ ಏನ್ ಒಂದ್ ಇಟ್ಟು ಕೊಡು ಏನೋ ಸಾವಿರ ರೂಪಾಯಿ ನಿನಗ ಮೂರ್ ಹಣ್ಣು ತಗೊಂಡ್ ಮತ್ತ ತಗೊಂಡೀವಿ ಖಾಲಿ
ಪುಟ್ಟಿನ ಖಾಲಿ ಆಯ್ತು ಗಾರಿ.
ಅಯ್ಯ, ಮತ್ತ ಹಣ್ಣು ತಗೊಂಡೆ ಪುಟ್ ಖಾಲಿ ಆಗ್ಯದ, ನಿನ್ ರೊಕ್ಕ
ಆಗ್ಯದ.
ನೀ ಏನ್
ಬಂದಾವ.
ಏನ್ ಹೊಳೆ ತುಂಬಿ ಕೊಡು ಏನ?
ಪುಕ್ಸಟ್ಲೆ ಕೊಟ್ಟಿಯೇನ? ಏನ್ ತುಡುಗ್ ಮಾಡ್ಯಾವ ಲೆಕ್ಕ ಮಾಡ್ಕೋ ಬೇಕಾರಂದ್ರ.
ಅಲ್ಲ ಹೊಳೆ ಪುಟ್ಟಿ ತುಂಬಿ ಕೊಡು ನಿಂದು.
ಅಲ್ರಿ ಯಾಕ ಪುಟ್ಟಿ ಖಾಲಿ ಆಯ್ತು, ಬರೇ ನೂರ ಹತ್ತು ರೂಪಾಯಿ.
ಏ ಯಾಕಂಡಿದ್ದ ಬಂದಿ ಅಪ್ಪ ನೀ ಮಾವಿನಕಾಯಿ ಮಾರಾಕ?
ಹೆಂಗಾರ
ಇದ್ರ ನಾವು
ಏನ್ ಪುಕ್ಸಟ್ಟೆ ಕೊಟ್ಟೆ ನಮಗ?
ವ್ಯಾಪಾರ ಮಾಡೈತಿ ಇಲ್ಲ ಅರೆ ಹುಡುಗ.
ಅಲ್ಲ, ಲೆಕ್ಕರ ಹತ್ತಾಕತ್ತದ ಇಲ್ಲ ನಿಮ್ಗೆ?
ಹಾ
ಅಲ್ಲಿ ಅಕ್ಕ ನಾವ್ ಇಬ್ರು ಅಡ್ಡಾಡಿದ ನಮ್ ಕೂಲಿ ಏನು, ಮುಂಜಾನೆ ಅಲ್ಲಿಂದ ಬಂದಿರ್ತೇವಿ.
ಏನಾದ ಇಲ್ಲಿ ಬುಟ್ಟಿ ತುಂಬಿಟ್ಕೊಂಡಿ ಏತ್ಗಳ ಕಾಯಿ ಒಯ್ದ್ ಮಾರು.
ನಮ್ ನಾಷ್ಟ ನಮ್ ನಾಷ್ಟ ಏನು, ನಮ್ ಸಂಸಾರ ಹೆಂಗ್ರಿ ಮನ್ಯಾಗ ಇದು ನೂರ ಹತ್ತು ರೂಪಾಯಿ ಕೊಟ್ಟು ಖಾಲಿ ಆಯ್ತು.
ಆಗ ಇಲ್ಲ, ಹಣ್ಣು ಮಾರಾಕ್ ಬಂದ್ರ ನಿಮ್ ಸಂಸಾರ ನಿಮ್ ನಿಮ್ ಮನ್ಯಾಗ ಇರ್ತದ ಅದು. ಈಗ ಹೊಸರಿಗೆ ನಾ ಒಂದ್ ಅರ್ಧ ಕಿಲೋ ತಗೊಂಡಿನಿ, ಅವ್ರೊಂದ್ ಅರ್ಧ ಕಿಲೋ ಒಂದ್ ಕಿಲೋ ತಗೊಂಡ್ರ ಮತ್ತ ಒಂದ್ ನೂರ ಹತ್ತು ರೂಪಾಯಿ.
ಅಲ್ರಿ ನೂರ ಹತ್ತು ರೂಪಾಯಿ ಬಂದ ಪುಟ್ಟಿನ ಖಾಲಿ ಆಯ್ತ್ರಿ ಅಕ್ಕ, ಪುಡಿ ತುಂಬಿತ್ರಿ.
ಏನ್ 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 ಮಾಡೋಣಪ್ಪ, ಏನ್ ಮಾಡೋಣ ಈಗ ನಾವು?
ಮತ್ತೆ ತುಡುಗ್ ಗಿಡುಗ್ ಮಾಡ್ಯಾವ ಏನ್ ಏನಾರ ಇಟ್ಕೊಂಡ್ಯಾವ?
ಹಾ ಏನ್ ಪುಟ್ಟಿ ತುಂಬಿ ಕೊಡೋಣ ಹೊಳ್ಳಿ ನಿನಗ? ಹಾ ನಮ್ ರೊಕ್ಕ ಹೊಳ್ಳಿ ಹಾಕ್ತಿವಿ.
ಅಲ್ರಿ ಈ ಅಟ್ಯಾಕ್ ಸಿಟಿ ಬರ್ತ್ರಿ ಅಕ್ಕ, ಸುಮ್ ಬಂದೇನ್ರಿ ಕಾಮಿಡಿ ಮಾಡಿದೇನ್ರಿ.
ಹಾ ಮತ್ತೆ ಮನಿ ಮಾಡೋದನ?
ಕಾಮಿಡಿ ಮಾಡ್ದೆ.
ಅಲ್ಲಿ ಕಾಮಿಡಿ ಮಾಡಿ ಮತ್ ಮತ್ ಹಲ್
ಹ್ಮ್
ಏ, ಬರೇ ನಗದ
ಕಿಸಿತಾನ ಎಷ್ಟ್ ಚಂದ.
ನೋಡ ನೀನ
ಅಲ್ಲ, ಬರೇ ನೂ ನಗತದಲ್ಲ ಗುಜ್ಜಾಂಡಿ.
ಹೇಳ್ತನ
ಇಲ್ರಿ ನಮ್ಮ ಅವ್ವ ಹೇಳಿ ಕಳ್ಸ್ಯಾರ್ರಿ, ನಕ್ಕೋತ ಗಿರಾಕಿ ಮಾಡ್ಬೇಕು, ನಾಲ್ಕ್ ಮಂದಿ ಹಚ್ಕೋತಾರ ಗಿರಾಕಿ ಅಂತ ಹೇಳ್ಯಾರ್ರಿ ಅಕ್ಕಾರ.
ಏನಾತ? ಹಾ ಹಂಗ್ ಮಾಡಲ್ಲ, ನಕ್ಕೋತ
ಹಂಗ್ ಮಾಡಿದ್ರೆ ಪಡ್ಡ ಹೊಡೆದ್ ಮಾರಿ ನಿನಗ.
ಎಂತ ಹುಚ್ಕೊಂಡ್ ಇದ್ದಂಗ ಬರೇ ಹೊಲಕ್ಕಿ
ಏ, ನಕ್ಕೋತ ಮಾಡು.
ಅಲ್ಲಲ್ಲ.
ಸಿಕ್ಕೈತೆ ಅದು.
ಹ್ಮ್
ಹೆಂಗಸರ್ ನೋಡಿ ಹಲ್ ಕಿಸ್ತಿ ಆ ಹುಚ್ಚ ಆಟಿ ಅಂತಾರ
ಮಾವಿನಕಾಯಿ ಮಾರಾಕ್ ಬಂದಿದ್ದತ್ತಾರ
ಹ್ಮ್ ಹಿಂಗ ಆಡ್ತಾರ ಬಿಡ್ತಾರ ನಿನ್ನ.
ಬಡ್ತಾರ ಅಂದು ಹಲ್ ಕಿಸ್ತಿ ಅಂದ್ರ
ಬಡ್ಕೊಂಡ್ ಹಾಕಿದ್ವಿ.
ಹಂಗ ನಗಬೇಡ, ವ್ಯಾಪಾರ ಮಾಡಂಗಿದ್ರ ಒಂದ್ ಸ್ವಲ್ಪ ಅಷ್ಟೇ ಅಷ್ಟದಾಗ ಹೀಗೆ ತಲಿಕಿದ್ರ ಬಿಡ್ತಾನೆ ಕೈಗಾಡಿ.
ಆ ರವ ಮನ್ಯಾಗ ಹೇಳತ್ತ ಹಂಗಲ್ಲ ಆ ರವ.
ಇಲ್ರಿ ಅಕ್ಕ, ನಮ್ಮವ್ ಹೇಳಿದಾಳ್ರಿ ಸೈಲೆಂಟ್ ಆಗಿರ್ಬೇಡ, ನಕ್ಕೋತ ವ್ಯಾಪಾರ ಮಾಡು, ಚಲೋ ಗಿರಾಕಿ ಅಕ್ಕ ಅಂತ ಹೇಳ್ಯಾರ್ರಿ.
ಹ್ಮ್
ಮತ್ತ ಹಂಗ ಬರ್ತ.
ಹಾ ಹೆಂಗಸರ್ ನೋಡಿ ನಗ್ತಿಯನ ಆಟೆ ನೀ ಏನ್ ಮಾವಿನಕಾಯಿ ಮಾರಕ್ ಬಂದ್, ಏನ್ ಮಾವಿನಕಾಯಿ ಮಾರಕ್ ಬಂದು ಹೆಂಗಸರ್ ಕೂಡ ಮಾತ್ ಹೇಳಿ ನಗಾಕ್ ಬಂದ ಪಾಟ್ನ ಹೊಡ್ದ ಅಂದ್ರ?
ಹಾ,
ಹಾ
ಏನ್ ಮಾಡ್ತಿ?
ಏನಿಲ್ಲ ಅಳೆವ ಬಾ. ಹೇ
ಹೋರಿ ಶಾಣ್ಯಾರ.
ಅಲ್ಲಿ ಅಲ್ಲಿ ಕಿಸಂತ ವ್ಯಾಪಾರ ಮಾಡಿದ್ರ ಅದಕ್ಕೆ ಏನೋ ಅನ್ನಂಗಣ ಇಲ್ಲನ.
ಏಯ್ ತೆರಬೆಂಕಿ ಬೈ ಕಡೆ ಬಾ, ನಿಂತಾರ. ಈಗ ಬಿಟ್ಟು ಹಣ್ಣು ಬಿಟ್ಟು ಖಾಲಿ ಅದು ನೂರ ಹತ್ತು ರೂಪಾಯಿ ಗಿರಾಕ್ ಆಯ್ತು. ಅದಕ್ಕ ಹೋಗಿ ಬಡ್ಕೋತೀನಿ, ನಮ್ಗ ಆಗೋದ್ರ ಹೋಗೋದ ತಿಳ್ಕಿಂದ.
ಹಾ ಹೋರಿ ಶಾಣ್ಯಾರ ಇದ್ರ ತಗೋರಿ.
ನೀ ಏನ್ ಮಾಡಿದಕ್ಕ?
ನಾ ಏನ್ ಮಾಡಿಲ್ಲಪ್ಪ, ಸರಿ ನಾ ಏನ್ ಮಾಡೀನಿ?
ಅಲ್ಲ ಹಣ್ಣು
ಎರಡ್ ಹಣ್ಣು ಹಾಕೊಂಡ್ರೆ ಏನಾತು ಕುಂಡಿ ಕಡು.
ಅಲ್ರಿ ಅಕ್ಕ, ದೊಡ್ಡ ಹಣ್ಣು ತಗೊಂಡ್ರಿ, ಇಟ್ಟು ಹಣ್ಣು ಹಾಕೊಂಡ್ಬಿಟ್ರಿ ಅಲ್ರಿ ಅಕ್ಕ.
ಅಯ್ಯ ಮತ್ತ ನೀ ಹೇತ್ಕೋತ ಅಡ್ಡಾಡು ಅಂದಿ, ಎರಡ್ ಹಾಕೊಂಡ್ ಹುಡುಗ ಏನಾತ?
ಅಲ್ರಿ ಜರ ಮಾನ ಮರ್ಯಾದ್ರ ಐತಿಲ್ರಿ ಅಕ್ಕ?
ಯಾಕ ಮಾನ ಮಾರ ಅದಕ್ಕೆ ಅದಕ್ಕ ಮತ್ತೆ ನಾನು ಹೇತ್ಕೊಂತ ಅಡ್ಡಾಡ ನೋಡ್ಬೇಕಲ್ಲ, ತಗೊಂಡಿ ನಂದ್ ಎರಡ್ ನಾಲ್ಕು ಹಣ್ಣ.
ಬಿಡಿ. ಹ್ಮ್, ಇಪ್ಪತ್ತು ರೂಪಾಯಿ ಕೊಟ್ಟು ತಗೋಬೇಕ್ರ ಅವ್ರನ್ನ ಅರ್ಧ ಡಜನ್.
ಹಾ, ಇಪ್ಪತ್ತು ರೂಪಾಯಿ ಕೊಟ್ಟು ತಗೋಬೇಕೇನ?
ಯಾರ್ ಹಾಕೊಂಡ್ರ ಹ್ಯಾಂಗ್ ಮಾಡ್ತಾರ? ಮೆಂಟಲ್ ಗತಿ ಮಾಡ್ತೈತಿ ನನ್ನ ಮಗ.
ಹ್ಮ್, ನೀ ಮೆಂಟಲ್ ಇದು, ಊರ್ ಮೆಂಟಲ್.
ಎಂದಾರ ವ್ಯಾಪಾರ ಗೀಪಾರ ಮಾಡೈತೆ ಇಲ್ಲ? ಹೋಗ ಹೋಗ.
ಹೋಗ ಹುಚ್ಚನ ಹಾಟೆ ಹೋಗು, ಇದನ್ನ ತಂದಿರ್ತಿ ಹೋಗು.
ಅಲ್ಲಡ ಅಲ್ಲ, ಬರೇ ನಗೋದ ಮಾಡ್ತಾರ ಹೇಳ್ತಿ ನಾವ್ ನಕ್ಕೋತ ಹೋಗಂದ.
ಎರಡ್ ಮಾವಿನಕಾಯಿ ತಗೊಂಡ್ರ ಹೊಳ್ಳಿ ಇಸ್ಕೊಂಡಿ. ಹಾ
ಶಾಣ್ಯರ್ ಇದ್ದಂಗ ಇದೀರಿ ಅವ.
ಹೋಗಪ್ಪ, ಸಣ್ಣ ಇದೆ ಇನ್ನ ನಮ್ಮ ಮುಂಡಿ ಕಡೆ ಬಂದ್ಗಿದ್ದಿ ನೀನು.
ಹ್ಮ್,
ಒಂದ್ ಎರಡ್ ಹಣ್ಣು ತಗೊಂಡ್ರ ಹೆಂಗ್ ಮಾಡಿದಿ?
ಅದೇ ನಾಕ್ ನಾಕ್ ಅದೇ ಅರ್ಧ ಡಜನ್ ಹಣ್ಣು ತುಡು ಮಾಡಿ ಹಾಕೊಂಡಿರಿ.
ಅರ್ಧ ಡಜನ್ ಬಾಳ ಆತನು, ಎತ್ಕೊಂಡ್ ಹೆಂಗ್ ಅಡ್ಡಾಡದತ್ತ ನೋಡ್ ನೋಡ್ಬೇಕ ತಗೊಂಡಿದ್ದೆ.
ಹ್ಮ್, ಶಾಣ್ಯಕ್ಕಿದಿ.
ಚಲೋ ಇದ್ದು ಅಂದ್ರ ಮತ್ತೆ ಇನ್ನ ಬಂದ ತಗೋತಿದ್ನಿರ್ ನಾನು.
ಅದೇ ಅರ್ಧ ಡಜನ್ ಹಣ್ಣು ತಗೊಂತೀನಿ, ನಿನ್ನೆ ಬಂದ ಒಂದ್ ಇಪ್ಪತ್ತು ರೂಪಾಯಿ ಹಣ್ಣು ತಗೋತಿದ್ದೆ ನಾ.
ಇಪ್ಪತ್ತಾಕ ನೂರ್ ರೂಪಾಯಿ ಹಣ್ಣು ತಗೋತಿದ್ದೆ.
ಅದೇ ತಗೊಂಡ್ರಿ ಇನ್ಯಾಗ ಮನುಷ್ಯ ಮೂವತ್ ಮೂವತ್ ರೂಪಾಯಿ ಅದು ಮೂರ್ ಮಂದಿ ಹಣ್ಣು ತಗೊಂಡ್ರೆ ನೂರ್ ರೂಪಾಯಿ ಕೈ ಆಗಿಲ್ಲ.
ನಾಳೆ ಆ ಹಣ್ಣು ಹಣ್ಣು ಇವು ಸಣ್ಣ ಹಣ್ಣು ಚಲೋ ಇದ್ದು ಅಂದ್ರ ನೂರ್ ರೂಪಾಯಿ ತಗೋತಿದ್ದೆ ನನ್ ಮಕ್ಳು ಊರಿಗೆ ಒಯ್ಯಾಕ.
ಹ್ಮ್, ನಾಲ್ಕ್ ಮಂದಿ ಕೂಡಿರಿ ನೂರ್ ರೂಪಾಯಿ ಹಣ್ಣು ತಗೊಂಡಿಲ್ಲ.
ಹಾ ಯಾವಾಗ ಉತ್ತರನಾಟೆ ಹೋಗೋ, ಏನ್ ಹಣ್ಣು ಮಾರಿದಿ ಅರೆ ನೋಡ ಹೆಂಗ್ ಮಾಡ್ತಾವ ಇವು.
ಏ ಬಾ ಬಾ,
ನೋಡ ಕುಂಡಿ ಕಡಿವಂತ ಹೇತ್ಕೊಳಂತ ಹುಚ್ಚಿಗೆ ನನ್ ಹಾಟೆ ಹ್ಯಾಂಗ್ ಮಾತಾಡಿ ಹೋಗತ್ ನೋಡ್ದೆ ಅಲ್ಲನ ಹೇಳ್ತಿ.
ಹಾ ಏತ್ ಕಡಿವು ಕುಂಡಿ ಕಡಿವು ಹೆಂಗ್ ಮಾತಾಡ್ತಾವ? ಯಾರಾದ್ರೂ ಬಡದ್ ಬಿಡ್ತಿದ್ರು. ಇವ್ರ ಹಣ್ಣು ತಿಂದ್ರ ಕುಂಡಿ ಕಟ್ತಾವ ತಕ್ಕಿ ಅಂತಾಳ.
ಹಾ
ಹಾ ಮತ್ ಇವ ಅಂತಾನ ಈ ಹಣ್ಣು ತಿಂದ್ರ ಹೇತ್ಕೊತ ಅಡ್ಯಾಡ್ಬೇಕ್ರಿ, ಹಂಗದ ಹಣ್ಣ ಮನಗಂಡ್ ರುಚಿ ಅದ ಚೀಕಣಿ ಹಣ್ಣ ಅಂತ ಇವ ಅಂತಾನ.
ಹಾ ಅದ್ರಾಗ ಮತ್ ಹೋಲಿ ಕಿಸ್ಕೋದ ವ್ಯಾಪಾರ ಮಾಡ್ತತಿ.
ಹಾ ಹಾ ಅರವ್ ಏನದ ನಕ್ಕೋತ ಅವ್ರಿಗೆ ನಕ್ಕೋತ ವ್ಯಾಪಾರ ಮಾಡಂದ ಆತ್.
ಹಾ ಹೇಳ್ತೇನೆ ಯಾಕ?
ನಕ್ಕೋತ ವ್ಯಾಪಾರ ಮಾಡಕ್ ಬಂದ ನೀ ಹೆಂಗಸ್ರು ಕೂಡ ಇವ.
ಹ್ಮ್.
ಹೆಂಗ ತಮ್ಮ ಹಣ್ಣ?
ನೂರ್ ರೂಪಾಯಿ ಡಜನ್ ರೀ ಸಿಗ.
ನೂರ್ ರೂಪಾಯಿ ಡಜನ?
ಹ್ಞೂನ್ರಿ.
ಎಂತಾವದಾವು
ಈಗ ರೀ
ಅವು?
ಅವು ಈಗ
ಇವ್ ಹೆಂಗ?
ಇವು ಐವತ್ತು ರೂಪಾಯಿ ಡಜನ್ ರೀ.
ಯೋ ನಾವ್ ಅಲ್ಲಿ ನೂರ್ ರೂಪಾಯಿ ಡಜನ, ಐವತ್ ರೂಪಾಯಿ ಡಜನ ಹಣ್ಣು ಮಾರೋರ ನೀವು?
ಹ್ಞೂ ರೀ. ಹಾರ್ಟ್ ಅಟ್ಯಾಕ್ ಆಗೈತವ, ನೀ ನಮ್ನ ಗಾಬರಿ
ಏ ಯಾರ್ದಾರ ಮನಿ ಮಸೂತಿ ಮಾಡಿ ನಡಿ, ನಮ್ಮೂರು ನಮ್ಮ ಓಣಿಗ್ ಬರ್ಬೇಡ ನೀ ಇನ್ನೊಮ್ಮೆ.
ಎಣಕ್ಕಿದ್ದಂಗ ದೇವ ಎಂದ್ರ ತಿಂದಿ ಇಲ್ಲ
ನೀ ಶಾಣೆ ಇದ್ದಂಗದಿ. ಆ ಮೂವತ್ ರೂಪಾಯಿ ಡಜನ್ ಹಣ್ಣು ಮಾರ್ತಾರ, ಐವತ್ತು ನೂರ್ ರೂಪಾಯಿ ಹೇಳಕ್ ಬಂದಿ. ಹಣ್ಣು ಮಾರೋರ ಇವ್ ಒನೆ ಬರ್ಬೇಡ್ರಿ ನೀವು.
ಅಲ್ರಿ. ನೀವ್ ಅಟ್ಯಾಕ್ ಸಿಟಿ ಬರ್ತೀರಿ, ನಮ್ದು ಹೇಳೋದ ಹೇಳೇನಿ ಅಂದ್ರ ಆಟಕ ತಗೊಂಡ್ಬಿಟ್ರಿ ಕಮ್ಮಿ ಮಾಡಿ ತಗೊಳಲ್ಲನ್ರಿ ನೀವು?
ಹ್ಞೂ ನಾವ್ ಅಲ್ಲಿ ಅಲ್ಲ ತಮ್ಮ, ಆ ಐವತ್ ರೂಪಾಯಿ ಡಜನ್ ಅಂದ್ರ ಐವತ್ ರೂಪಾಯಿ ಎರಡ್ ಕಿಲೋ ಸಕ್ಕರೆ ಬರ್ತೈತಿ.
ಹ್ಮ್, ನೀ ಎದ್ರ ವ್ಯಾಪಾರ ಮಾಡ್ತೀವ?
ನಾನು ಟ- ನಾನು ತೆಂಗಿನಕಾಯಿ ವ್ಯಾಪಾರ ಮಾಡ್ತೀನಿ, ನಿನ್ನಂಗ್ ಮಾಡಂಗಿಲ್ಲಪ್ಪ.
ಹಾ, ನೀ ಏನ್ ಪುಕಟ ಕೊಟ್ಟು ಬರ್ತೀಯನ?
ಏನು ನಾವು ಹನ್ನೆರಡು ರೂಪಾಯಿ ಕಾಯಿ ತಗೊಂಡಿದ್ದೇವ್ರ, ಹತ್ತು ರೂಪಾಯಿ ಕಾಯಿ ಕೊಡ್ತೇವಿ.
ಹಾ ಹಾ, ಹತ್ತು ರೂಪಾಯಿ ಕಾಯಿ.
ಹಾ
ಅದೇ ಮೆಂಟಲ್ ಇದ್ದಂಗ ನೋಡು, ಹನ್ನೊಂದ್ ರೂಪಾಯಿ ಕಾಯಿ ತಗೊಂಡ್ ಹತ್ತು ರೂಪಾಯಿ ಕಾಯಿ ಮಾರಿ ಬರ್ತೀಯ.
ನಾ ನಾ ಮೆಂಟಲ, ನೀ ಮೆಂಟಲ. ಏಯ್ ನಡಿ ಪಿಸ್ರಿ ನಡಿ.
ನೀ ನಾಟಕ ಮಾತಾಡವ ಬಾ ಹಲ್ ಉದ್ರಿಸೇನು
ಏಯ್ ಮತ್ತ ಆ ನೂರ್ ರೂಪಾಯಿ ಡಜನ್ ಐವತ್ ರೂಪಾಯಿ ಡಜನ್ ಅಂದ್ರ ನಮ್ಮ ಮನ್ಯಾಗ ಹುಡುಗರು ಹಾಕೋತ ಕೂತ ಏನ್ ಮಾಡು? ಮೊದಲ ನಮ್ಮ ಮನೆ ಬಿಟ್ ನಡಿ.
ಅಳ್ಕೋತ ಕುಂದಿರ್ತಾರ. ನಾಟಕ ಮಾತಾಡಕ್ ಬರ್ಬ ಮೊದಲ ಮುದುಕಿ ಆಗಿದ್ದಿ.
ಹಾ ಹಾ ನಿನಗ್ ಗೊತ್ತಾಗಲ್ಲ ನೋ ಹೆಂಗ್ ಮಾತಾಡ್ಬೇಕ ಅನ್ನೋದು.
ಮತ್ ಹೇಳ್ ಹೇಳ್ತೇವೆ ಕಮ್ಮಿ ಮಾಡಿ ತಗೋಬೇಕು, ತಗೊಳಗಿದ್ರ ತಗೋಬೇಕು, ಹಂಗ ಮಾತಾಡ್ಬಾರ್ದು.
ಇದನ್ನ ಹೆಂಗ ಮಾತಾಡು ಹಿರಿಯರಿಗೆ ಪದ್ಧತಿ ನಿಂದು.
ಹಾ, ಹಿರಿಯರ ಪದ್ಧತಿ. ನೀ ಹೆಂಗ್ ಮಾತಾಡ್ತಿ ನೋಡು, ಹೆಂಗ್ ಯಾಕಡೆ ಬೇಕ ಆ ಕಡೆ ಮಾತಾಡ್ತಿದ್ದಿ.
ಹೋಗ, ನಿನ್ ಹಣ್ಣು ಯಾರು ತಗೋತಾರ? ನಿನ್ ಹಣ್ಣು ಯಾರು ಮಾರ ಯಾರು ತಗೊಳಂಗ ಇಲ್ಲ ಈ ನಮ್ನಿ ಮಾಡ್ದೆ ಅಂದ್ರ.
ಹಾ, ನೀವ್ ಬೇಕು ತಗೊಳಿಕಂದ್ರ ಏನ ಊರ ಮುಗಿತೇನ?
ಆ, ಹಂಗೆ ಆಕತ್ ಹೋಗು.
ಹಾ, ರಗಡ್ ಶಾಣೆ ಹಾಕಿದಿ.
ಹಾ. ನೀರ್ ಅಗರ್ ಶಾನೆ ಅದಿಯ, ದಾಟ್ ಮೊದಲ್ ನಾನು ಓಣಿ ಬಿಟ್ಟು.
ದಾರ್ತ ಹೋಗ. ಏನ್ ಕರ್ದು ಹಿಡ್ದೇನ್ ದಾರಿ ಇದನ್?
ಹಾ, ಕರೆದಿನ ಐತ್ ನೋಡ್ ನಮ್ದು.
ಹಾ, ಹೌದ, ಕರ್ದಿನಿ.
ಬಂದ್ ಗಿಂದಿನಿ ಇನ್ನ ನೀ ಓಣ್ಯಾಗ, ಈ ಓಣ್ಯಾಗ ಬಂದಿ ಅಂದ್ರ ಮತ್ತ ನಾ ಬಾಳ ಡೇಂಜರ್ ನೋಡ್ ನೀನ.
ಹಾ,
ಪೈಪ್ ತಗೊಂಡ್ ಹೆಟ್ಟ ಬಿಡ್ತೀನಿ. ನಡ್ರಿ, ಮೊದಲ್ ದಾಟ್ರಿ.
ಏನ್ ಹುಚ್ಚೈತೆ ಇದು ಮೆಂಟಲ್.
ಮತ್ ನನಗ ಮೆಂಟಲ್ ಅಂತೇನ? ಹಾ.